ಹೇ ಮನೋಹರ ಜಗಕ್ಕೆ ಸ್ವಾಮಿ ನೀನೆಲ.
ನಿಮ್ಮ ಈ ಒಂದು ನಲವತ್ತು ವರ್ಷದ ಜರ್ನಿ ನಿಮ್ಗೆ ಎಷ್ಟು ಸಮಾಧಾನ ಕೊಟ್ಟಿದೆ?
ಹ್ಞೂ
ಎಲ್ಲ ಎಲ್ಲೋ ಒಂದು ಕಡೆ, ಯಾಕಂದರೆ ನೀವು ಹವ್ಯಾಸಿಯಾಗಿ ಅಥವಾ ಒಂದು ಮಲೆನಾಡಿನ ಪ್ರದೇಶದಲ್ಲಿ ಸ್ಥಳೀಯವಾಗಿ ಹೆಚ್ಚು ಕಾಣಿಸ್ಕೊಂಡವರು. ಸೊ ಒಟ್ಟಾರೆ ಕಲಾ ಜೀವನ ಎಷ್ಟು ಸಾರ್ಥಕತೆಯನ್ನು ಕೊಟ್ಟಿದೆ, ಅಥವಾ ಎಲ್ಲೋ ಒಂದು ಕಡೆ ನಿಮಗೆ ನೀವು ಬೆಳೆದಿದ್ದು ಕಡಿಮೆ ಆಯಿತು, ಅಥವಾ ನನಗೆ ನಾನಿನ್ನೂ ಹೆಚ್ಚು ಕಾಣ್ ನನ್ನ ಪ್ರತಿಭೆಗೆ ಇನ್ನೂ ಹೆಚ್ಚು ಅವಕಾಶಗಳು ದಕ್ಕಬೇಕಿತ್ತು ಅಂತ ಎಲ್ಲಾದರೂ ಅನ್ಸತ್ತಾ?
ಪ್ರಶ್ನೆ ಒಳ್ಳೆಯದು. ನೀವು ಕೇಳಿದ ಮೇಲೆ ಕೆಲವಷ್ಟು ಅನಿಸೋದಕ್ಕೆ ಆರಂಭ ಆದಂಗೆ ಅನ್ನಿಸ್ತದೆ, ನನ್ನನ್ನು ಸ್ವಲ್ಪ ನೆನಪಿಸಿದಂಗೆ ಎತ್ತಿದಂಗೆ ಅನಿಸೋದು. ಬಹುತೇಕ ಯಕ್ಷಗಾನ ಆರಂಭದಲ್ಲಿ ಇದನ್ನು ಮಾಡೋವಳು ಹೊರಟವ ನಾನು. ಆಮೇಲೆ ಯಕ್ಷಗಾನ ನನಗೆ ಏನು ಕೊಡವ ಒಳ್ಳೆಯದರಲ್ಲಿ ಅಷ್ಟುದನ್ನು ಕೊಟ್ಟಿದ್ದು, ಭಾಳ ತೃಪ್ತಿ ಇದ್ದು. ಏನೋ ನನಗಿದು ಪ್ರತಿಭೆ ಹೇಳೋದಕ್ಕಿಂತ ನನ್ನ ಆಶಯಕ್ಕಿನ್ನಷ್ಟು ವೇದಿಕೆಯಲ್ಲಿ ನಾನು ಕಾಣಿಸ್ಕೊಂಬ ಅವಕಾಶ ಇತ್ತೇನ, ಅದು ಅನೇಕ ತಾಪತ್ರಯಗಳ ಮಧ್ಯದಲ್ಲಿ ಅದಕ್ಕೆ ಸಂಪೂರ್ಣ ದುಮ್ಕೊಂಡು ಹೋದ ವ್ಯಕ್ತಿಗಳಾದರೂ ಕೂಡ ಈಗೇನು ಯಕ್ಷಗಾನಕ್ಕೆ ಅಷ್ಟು ಒಪ್ಕೊಂಡು ಬಿದ್ದ, ಅಷ್ಟು ಒಪ್ಕೊಂಬ ಆಗಿಲ್ಲ. ಆದರೂ ಆ ಕಲಾದೇವತೆ ಒಬ್ಬ ಮನುಷ್ಯನಾಗಿ ಹೆಂಗಿರವ ಸಂಸಾರಣಿಗನಾಗಿ ಅದನ್ನು ಅಷ್ಟು ಸರ್ವಸಮರ್ಥವಾಗಿ ಕಲಾದೇವತೆ ಎಲ್ಲೆಲ್ಲೂ ಕಾಪಿಲ್ದಿದ್ದಂಗೆ ಕೊಟ್ಟು ಹರಿಸಿದ್ದು. ಹಾಗಾಗಿ ಇದು ಯಕ್ಷಗಾನ ಸಂಪತ್ತಿನೊಳಗೆ ಬಂದಿದ್ದು ಅಂತ ತಿಳ್ಕೊಂಡಿದ್ದರಿಂದ ಯಕ್ಷಗಾನ ಎಲ್ಲವನ್ನೂ ಮಂಗಳಪ್ರದವಾಗಿ ನನಗೆ ತುಂಬ ಕೊಟ್ಟಿದ್ದು. ನನ್ನ ಸಂಸಾರಕ್ಕೂ ನಾನು ಅದೇ ಸಿಕ್ಕಿದ ಅವಕಾಶದಲ್ಲಿ ಹೊರ ಕಾಣಿಸ್ಕೊಂಡಿದ್ದಕ್ಕೂ, ಸಮಾಜ ನನ್ನನ್ನು ಯಕ್ಷಗಾನದಲ್ಲಿ ಗುರುತಿಸಿದ್ದಕ್ಕೂ, ಬೇಡ ಒಂದು ವ್ಯಕ್ತಿಯಾಗಿ ಗುರುತಿಸಿದ್ದಕ್ಕೂ ಎಲ್ಲ ನನ್ನ ಯಕ್ಷಗಾನವೇ ನಾವು ಕೊಟ್ಟಿದ್ದು ಅನ್ನೋದರ ಬಗ್ಗೆ ಮತ್ತು ಯಾವ ಅನುಮಾನವೂ ನನ್ನ ಅಂತರಂಗದಲ್ಲಿಲ್ಲ. ಶರಣೋ ಶರಣೇ, ಅದಕ್ಕೆ ಸಾವಿರ ಶರಣು, ಪ್ರತಿನಿತ್ಯ ನೆನೆಸುವ ದೇವತೆ ಅದು ತಿಳ್ಕೊಂಡಿದ್ದು. ಹಾಗಿದ್ದರೆ ಬಹುತೇಕ ಎಲ್ಲ ಕಲಾವಿದರು ಮಾತಾಡ್ಸಿದ್ರು ಇದೇ ಮಾತು ಬರೋಕ್ಕೇನೋ, ಆದರೆ ನಂದು ಮಾತ್ರ ಇದು ಬರೀ ಅಲಂಕಾರಕ್ಕಲ್ಲ, ಪರಿಸಮಾಪ್ತಿ ಈ ಮಾತನ್ನು ಹೇಳುವ ಅನ್ನೋದಲ್ಲ. ಒಂದು ಶುದ್ಧತೆಯಿಂದ ಶ್ರದ್ಧೆಯಿಂದ ಮಾಡುವ ಕಾರ್ಯವನ್ನು ಮಾಡಿದರೆ ನನಗೆ ಯಕ್ಷಗಾನವೇ ಸಾಕ್ಷಿ. ಸಂಪೂರ್ಣವಾದ ಮಂಗಲಪ್ರದವಾದ ಸಂಪದವನ್ನು ಕೊಟ್ಟೇ ಕೊಟ್ಟು ಮನುಷ್ಯನ ಪಡ್ಕಂಬ ಅವಕಾಶ ಇದ್ದು ಅದು ನನ್ನ ಅನುಭವ.
ರಾಧಾಕೃಷ್ಣ ಅವರೇ, ಬಹಳ ಧನ್ಯವಾದಗಳು. ನಿಮ್ಮ ಮೂವತ್ತು ವರ್ಷ ನಲವತ್ತು ವರ್ಷದ ಕಲಾ ಜೀವನವನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ಅದರ ನೋವು, ನಲಿವು, ದುಃಖ, ದುಮ್ಮಾನ, ಅಲ್ಲಿ ಬಂದಿರುವಂಥ ಎಲ್ಲವನ್ನು ಕೂಡ ತೆರೆದಿಡುವಂತಹ ಪ್ರಯತ್ನವನ್ನು ಮಾಡಿದ್ರಿ. ನಿಮಗೆ ವೈಯಕ್ತಿಕವಾಗಿ ವೀಕ್ಷಕರ ಪರವಾಗಿ ಬಹಳ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಮಸ್ಕಾರ.